ನಮಸ್ಕಾರ ಸ್ನೇಹಿತರೆ, Sneha Loka K K channel ಗೆ ನಿಮ್ಮೆಲ್ರಿಗೂ ಸ್ವಾಗತ. ಸಂಕಷ್ಟ ಚತುರ್ಥಿಯ ದಿನದಂದು ಚಂದ್ರನ ದರ್ಶನ ಆಗದಿದ್ದಾಗ ಏನು ಮಾಡಬೇಕು ಎಂಬುದನ್ನು ತಿಳಿಸ್ತಾ ಇದ್ದೀನಿ. ಸ್ನೇಹಿತರೆ, ನೀವೇನಾದರೂ ಹೊಸ್ದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಂಕಷ್ಟ ಚತುರ್ಥಿಯ ದಿನದಂದು ಭಕ್ತರು ಉಪವಾಸದಿಂದ ಗಣೇಶನನ್ನು ಪೂಜಿಸಿ ನಂತರ ರಾತ್ರಿ ವೇಳೆ ಚಂದ್ರನನ್ನು ನೋಡಿ ಉಪವಾಸವನ್ನು ತ್ಯಜಿಸುವ ಪ್ರತೀತಿ ಇದೆ. ಆದರೆ ಪ್ರಕೃತಿಯ ವಿಕೋಪ ಅಂದರೆ ಮಳೆ ಮತ್ತು ಮೋಡದಿಂದಾಗಿ ಚಂದ್ರನ ದರ್ಶನ ಆಗದಿದ್ದಾಗ ಏನು ಮಾಡಬೇಕು ಎಂಬುದನ್ನು ನೋಡೋಣ. ಸಂಕಷ್ಟ ಚತುರ್ಥಿಯ ದಿನದಂದು ಚಂದ್ರನ ದರ್ಶನ ಆಗದಿದ್ದಾಗ ನೀವು ನಿಮ್ಮ ಮನೆಯಲ್ಲಿರುವ ಬೆಳ್ಳಿ ಅಥವಾ ತಾಮ್ರದ ತಟ್ಟೆ, ಇವೆರಡೂ ಇಲ್ಲದ ಪಕ್ಷದಲ್ಲಿ ನಿಮ್ಮ ಮನೆಯಲ್ಲಿರುವ ಸಾಮಾನ್ಯವಾದ ತಟ್ಟೆಯನ್ನು ತೆಗೆದುಕೊಳ್ಳಿ. ನಂತರ ಆ ತಟ್ಟೆಗೆ ಸ್ವಲ್ಪ ಅಕ್ಕಿಯನ್ನು ಹಾಕಿ ಆ ಅಕ್ಕಿಯಿಂದ ಚಂದ್ರನ ಆಕೃತಿಯನ್ನು ಬರೆಯಿರಿ. ನಂತರ ಆ ಅಕ್ಕಿಯಲ್ಲಿ ಬರೆದಿರುವ ಚಂದ್ರನ ಆಕೃತಿಗೆ ಕುಂಕುಮ, ಅರಿಶಿಣ, ಹೂವು, ಅಕ್ಷತೆಯನ್ನು ಅರ್ಪಿಸಿ. ಚಂದ್ರನ ಬದಲಾಗಿ ಆ ಅಕ್ಕಿಯಲ್ಲಿ ಬರೆದಿರುವ ಚಂದ್ರನ ಆಕೃತಿಯನ್ನು ಪೂಜಿಸಿ ಚಂದ್ರನ ದರ್ಶನವನ್ನು ಪಡೆಯಿರಿ. ಅನಂತರ ಗಣೇಶನನ್ನು ಪೂಜಿಸಿ ವ್ರತಕಥೆಯನ್ನು ಓದಿ ನಂತರ ಉಪವಾಸವನ್ನು ಕೊನೆಗೊಳಿಸಿ. ನೋಡಿದ್ರಲ್ಲ ಸ್ನೇಹಿತರೆ, ಸಂಕಷ್ಟ ಚತುರ್ಥಿಯ ದಿನದಂದು ಮಳೆ ಮತ್ತು ಮೋಡದಿಂದಾಗಿ ಚಂದ್ರನ ದರ್ಶನ ಆಗದಿದ್ದಾಗ ಏನು ಮಾಡಬೇಕು ಎಂದು. ಸ್ನೇಹಿತರೆ, ಈ ಮಾಹಿತಿ ಇಷ್ಟವಾದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಯೂಸ್ಫುಲ್ ಅನ್ಸಿದ್ರೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಸಬ್ಸ್ಕ್ರೈಬ್ ಆಗಿ ನನಗೆ ಪ್ರೋತ್ಸಾಹ ನೀಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.